ಸರ್, ನೀವು ಅವ್ರ ಜೊತೆ ಕಳೆದಂಥ ಟೈಮ್ ಬಗ್ಗೆ ಹೇಳ್ಬೋದಾ?
ಅಯ್ಯೋ, ಅದು ತುಂಬ ದೊಡ್ಡದಮ್ಮ ಅದು.
ಹ್ಮ್. ತುಂಬಾ ದೊಡ್ಡದು, ಬಟ್
ಟ್ರಾನ್ಸ್ಗೆ ಹೋಗ್ಬಿಡ್ತೀನಿ ನಾನು. ಆ ವಿಷಯ ಒಂದು ಮಾತಾಡ್ಬಿಟ್ರೆ ಇದೆಯಲ್ಲ, ಸ ಈ ಥರ ಎರಡು ಮೂರು ಪ್ರಶ್ನೆಗೆ ಓಕೆ, ನಾನು ಆ ಮೂಮೆಂಟ್ಗೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ, ಆ ಟ್ರಾನ್ಸ್ಗೆ ಹೋಗ್ಬಿಡುತ್ತೆ ಮೈಂಡ್.
ಹ್ಮ್.
ಸೊ ನನಗೆ ತುಂಬ ಅಂದರೆ ತುಂಬ ಮೂಮೆಂಟ್ಸ್ ಇದಾವೆ ನನಗೆ.
ಲಕ್ಕಿ ನೀವು.
ನಾನು ತುಂಬ ಲಕ್ಕಿ.
ತುಂಬಾ ಲಕ್ಕಿ.
ಅದು ನಾನು ನನ್ನ ಲೈಫಲ್ಲೇ ನಾನು ಅದನ್ನು ಡಿನೈ ಮಾಡಲ್ಲ.
ಹಾಂ ಸರ್.
ಯಾಕೆ ಲಕ್ಕಿ ಅಂದರೆ, ಇವತ್ತು ನೋಡಿ ನಾನು ಎಲ್ಲೇ ಹೋದ್ರೂ ನಮ್ಮ ದೇವ್ರ ಜೊತೆ ನೀವಿದ್ದೋರು, ನಮ್ಮ ಬಾಸ್ ಜೊತೆ ನೀವಿದ್ದೋರು, ಅಪ್ಪು ಜೊತೆ ನೀವಿದ್ದೋರು ಅಂತೆಲ್ಲ ನನ್ನ ಹಿಡ್ಕೋತಾರೆ, ಅಳ್ತಾರೆ, ಕೈ ಮುಟ್ತಾರೆ. ಅವಾಗ ಅನ್ಸೋದು ಎಂತ ಅಷ್ಟು ದೊಡ್ಡ ವ್ಯಕ್ತಿ ನಮ್ಮ ಮುಂದೆ ಏನೂ ತೋರಿಸ್ಲಿಲ್ವಲ್ಲ, ಏನು ಒಂದು ಹತ್ತು ನಿಮಿಷ ಶೂಟಿಂಗ್ ಲೇಟ್ ಮಾಡಿದ್ರೆ ಸಾರಿ ಸಂತೋಷ್ ಅನ್ನೋರು. ಅಂದರೆ ಆ ಮಾನವೀಯ ಗುಣ ಇತ್ತಲ್ಲ, ಅದು ಅದ್ಭುತ. ನನಗೆ ತುಂಬ ಅಂದರೆ ತುಂಬ ಅಂದರೆ ಕೋವಿಡ್ ಟೈಮಲ್ಲಿ ಒಂದ್ಸತಿ ಫೋನ್ ಮಾಡಿದ್ರು, ಏನು ಮನೇಲೆಲ್ಲ ಆರಾಮ ಸಂತೋಷ್, ಏನು ಹೆದರ್ಕೋಬೇಡಿ, ಟೆನ್ಷನ್ ಆಗಬೇಡಿ, ಪ್ಯಾನಿಕ್ ಆಗಬೇಡಿ, ಅಪ್ಪ ಅಮ್ಮನಿಗೂ ಹೇಳಿ. ಅವಾಗ ಆಗಷ್ಟೇ ನಂಗೆ ಮಗು ಹುಟ್ಟಿತ್ತು, ಆ ಫೋಟೋನು ಅಲ್ಲಿಂದನೇ ಕಳಿಸ್ದೆ. ಸರ್ ಕಳ್ಸಿ ಕಳ್ಸಿ ಫೋಟೋ ಕಳಿಸು ಅಂದರು. ನೋಡಿದ್ರು, ಖುಷಿ ಪಟ್ಟರು. ಆ ಮಗುನ ನೋಡೋಕೆ ಬರಬೇಕು ಅಂತ ಸುಮಾರು ಸಲ ಟ್ರೈ ಮಾಡಿದ್ರು. ಅವ್ರಿಗೇನು ಭಯ ಅಂದರೆ ನಾವೆಲ್ಲ ಸುತ್ತಿರ್ತೀವಿ, ಆಗಷ್ಟೇ ಹುಟ್ಟಿರೋ ಮಗು ಅಫೆಕ್ಟ್ ಆಗುತ್ತಾ ಅಂತ. ಆಮೇಲೆ ಇನ್ನೊಂದು ಕೋಇನ್ಸಿಡೆನ್ಸ್, ನನ್ನ ಮಗ ಹುಟ್ಟಿರೋದು ಹದಿನೇಳನೇ ತಾರೀಕು ಆಗಸ್ಟೇ.
ಹಾಂ.
ನಾನು ಹದಿನೈದು ಆಗಸ್ಟ್, ಅವ್ನು ಹದಿನೇಳು ಆಗಸ್ಟ್. ನಾನು ಹೇಳಿದೆ, ಏನು ಸರ್ ನಿಮ್ಮ ಡೇಟಲ್ಲೇ ಹುಟ್ಬಿಟ್ಟಿದ್ದಾನೆ ಅಂದೆ ನಾನು. ಹೌದಾ, ಸೂಪರ್ ಬಿಡಿ ಅಂತ ಅಂದು ಖುಷಿಯೆಲ್ಲ ಪಟ್ಟರು. ಸೊ ಆ ಮಗುನ ನೋಡೋಕೆ ಬರಬೇಕು ಅಂತ ಅವ್ರು. ಆಮೇಲೆ ನಾನು ಫಸ್ಟ್ ಇಯರ್ ಅವ್ನ ಬರ್ತಡೇ ಕೋವಿಡ್ ಇತ್ತು ಅಂದ್ಬಿಟ್ಟು ನಾವು ಯಾವುದೋ ಚಿಕ್ಕಮಗಳೂರಿಗೆ ಹೋಗಿ ಯಾವುದೋ ಒಂದು ರೆಸಾರ್ಟಲ್ಲಿ ಮಾಡಿದ್ವಿ ಮನೆಯವ್ರು ಮಾತ್ರ. ನಾನು ಇಲ್ಲಿ ಮಾಡ್ಬಿಟ್ಟು ಅವ್ರನ್ನ ಅಪ್ಪು ಸರ್ ಬರಬೇಕಿತ್ತು, ನಾನು ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಕೋವಿಡ್ ಅಲ್ಲ ಅಂದ್ಬಿಟ್ಟು ಅಲ್ಲಿ ಹೋದೆ. ಅದಾಗಿ ನೆಕ್ಸ್ಟ್ ಇಯರು ಬರ್ತಡೇಗೆ ಮಾಡೋಣ ಅನ್ನೋಷ್ಟ್ರಲ್ಲಿ ಅವ್ರಿಲ್ಲ. ಸೊ ಅದೊಂದು ನನಗೆ ಆ ಮೂಮೆಂಟ್ ಅನ್ಸುತ್ತೆ, ಮಗು ನೋಡೋಕೆ ಬರಬೇಕು, ಮಗು ನೋಡೋಕೆ ಬರಬೇಕು ಅನ್ನೋರು. ಅವ್ರು ಅವ್ರು ಬರೋಕ್ಕಾಗಲಿಲ್ಲ, ಅವನ್ನ ನೋಡೋಕ್ಕಾಗಲಿಲ್ಲ. ಬಟ್ ಎಷ್ಟು ಚೆನ್ನಾಗೆ ನಮ್ಮ ಕುಟುಂಬದಲ್ಲಿ ಅವ್ರನ್ನ ನಾವು ಡೈಲಿ ನೆನ್ಸ್ಕೋತೀವಿ ಅಂದರೆ, ಅವನು ಫಸ್ಟ್ ಇಯರ್ ಇರ್ಬೇಕಾದ್ರೆ ಅಪ್ಪು ಸರ್ದು ಡೆತ್ ಆ್ಯನಿವರ್ಸರಿಗೆ ಎಲ್ಲ ಕಟೌಟ್ ನಿಲ್ಸಿದ್ರೆ ಅವ್ರ ಊರಿಂದ ಬರ್ತಾಯಿದ್ರು, ಬಳ್ಳಾರಿಯಿಂದ, ನಮ್ಮ ವೈಫ್ ಊರಿಂದ. ಅವಾಗ ಅಪ್ಪು ಸರ್ ಅಪ್ಪು ಸರ್ ಅಂತ ಅವ್ನು ತೋರಿಸಿದ ಒಂದು ವಿಡಿಯೋನ ನಾನು ಹಾಕಿದ್ದೆ. ಆ ಥರ ಮೂಮೆಂಟ್ಸ್ ನೆನ್ಸ್ಕೊಂಡಾಗ ಅವನು ಎಲ್ಲಿ, ಅವನು ಅವನಿಗೆ ಎಲ್ಲಿಂದ ಕನೆಕ್ಷನ್ನು ಏನು, ಅಪ್ಪು ಸರ್ ಅಪ್ಪು ಸರ್ ಅಂತಾನೆ, ನನ್ನ ತಮ್ಮನ ಮಗನೂ ಹಂಗೆ ಅಂತಾನೆ. ಸೊ ಆ ಆ ಮ್ಯಾಗ್ ಆ ಮ್ಯಾಗ್ನೆಟಿವಿಟಿ ಎಲ್ಲಿಂದ ಬರುತ್ತೆ? ಈ ಈಗ ಹುಟ್ಟಿರೋ ಮಕ್ಕಳಿಗೆ ಹೆಂಗ್ ಬರುತ್ತೆ?
ಎಲ್ಲರೂ ಸರ್, ಇವಾಗ ಎಲ್ಲ ಮಕ್ಕಳು ಹಂಗೇನೆ.
ಆಮೇಲೆ ಬೊಂಬೆ ಹೇಳುತ್ತೈತೆ ಹಾಡು ಹಾಕದೆ ಮಲಗಲ್ಲ ನನ್ನ ಮಗ ಅಂತ, ಮಗು ಮಲಗಲ್ಲ ಅಂತ ಹೇಳೋರು ಎಷ್ಟು ದೊಡ್ಡ ಸಂಖ್ಯೆ ಅಂದ್ರೆ ಆ ನಗು ಇತ್ತಲ್ಲ, that is infectious. ಆ ಮಕ್ಕಳ ನಗು, ಅದಕ್ಕೆ ಅನ್ಸುತ್ತೆ ಮಕ್ಳಿಗೆ ಇಷ್ಟ. ಆ ಇನ್ನಸೆನ್ಸ್ ಕಾಣುತ್ತೆ ನೋಡಿ ಅವಕ್ಕೆ, ಕಾಣಿಸಿದ ತಕ್ಷಣ ಅಪ್ಕೊಂಡ್ಬಿಡ್ತಾವ ಹೋಗ್ಬಿಟ್ಟು. ಸೊ ಆ ಥರ ನನಗೆ ಅದೊಂದು ಫೀಲ್ ಆಗುತ್ತೆ ಯಾವಾಗಲೂ, ಅವ್ರು ನೋಡಕ್ ಬರಬೇಕಿತ್ತು, ನೋಡಬೇಕಿತ್ತು ಅಂತ. ಅದೊಂದು ತೀರಾ ವಿಚಿತ್ರ. ಆಮೇಲೆ ಇನ್ನೊಂದು ಏನಂದ್ರೆ ಸ್ಪೆಷಲು, ನನ್ನ ತಮ್ಮನ ಮಗ ಹುಟ್ಟಿದ್ದು ಇಪ್ಪತ್ತೊಂಬತ್ತನೇ ತಾರೀಕು, ಇವ್ನು ನನ್ನ ಮಗ ಹುಟ್ಟಿದ್ದು ಹದಿನೇಳನೇ ತಾರೀಕು. ನನ್ಗೆ ಒಂಥರ ಏನೋ ವಿಚಿತ್ರ ಕೋಇನ್ಸಿಡೆನ್ಸ್ ಇದೆಲ್ಲ ಹೆಂಗ್ ಅನ್ಸುತ್ತೆ ಅಂದ್ರೆ, ಯಾಕೆ ನಾವು ಅಷ್ಟು ಪ್ರೀತಿಸ್ತೀವಿ ಅಂದ್ರೆ ಅವ್ರನ್ನ ನಾವು ಎವ್ರಿ ಡೇ ನೆನೆಸ್ಕೋತೀವಿ.
ಏನೋ ಒಂದು ವಿಷಯದಲ್ಲಿ, ಯಾವುದೋ ಒಂದು ವಿಷಯದಲ್ಲಿ ನಾನು ತಿನ್ಬೇಕಾದ್ರೆ ತುಂಬ ನೆನ್ಸ್ಕೊತೀನಿ.
ಹೌದು. ಹ್ಮ್. ಹ್ಮ್.
ಈ ಉಮೇಶ್ ದೋಸೆ ಪಾಯಿಂಟು, ಆ ಡ್ರೈ ಬೇಲು, ಇದೆಲ್ಲ ಅವ್ರಿಗೆ ಸಖತ್ ಇಷ್ಟ.
ಹ್ಮ್. ಓಕೆ.
ಆಮೇಲೆ ಶಾರ್ಟ್ ಏನಾರು ತಿನ್ನೋ ಶಾರ್ಟ್ ಇದ್ರೆ ಸೇವ್ಪುರಿ ತರಿಸಿ ಅನ್ನೋರು, ಸೇವ್ಪುರಿ ತಿನ್ನೋರು.
ಹ್ಮ್. ಹ್ಮ್.
ಅವೆಲ್ಲ ತಿನ್ನುವಾಗ ನಂಗೆ ತುಂಬ ನೆನಪಾಗುತ್ತೆ.
ಹ್ಮ್.
ಆಮೇಲೆ ಯಾವ್ದಾನ ಮೆಮೇಸು, ಟ್ರೋಲ್ಸ್ ನೋಡಿ ಭಾಳ ಎಂಜಾಯ್ ಮಾಡೋರು.
ಹ್ಮ್. ಹ್ಮ್.
ಆ ಥರದ್ದೆಲ್ಲ ಬಂದಾಗ ಈ ಬೆಳ್ಳುಳ್ಳಿ ಕಬಾಬು ಇದೆಲ್ಲ ನೋಡಿದಾಗ ನಾ ಅದೆಲ್ಲ ಅವ್ರು ಜ್ಞಾಪಕ ಆಗ್ತಾರೆ.
ಹ್ಮ್. ಹಾ.
ಅವ್ರು ಇದ್ದಿದ್ರೆ ಎಷ್ಟು ಎಂಜಾಯ್.
ನಿಜ.
ಅದ್ರ ಬಗ್ಗೆನೇ ಒಂದು ಹಾಫ್ ಡೇ ಟಾಪಿಕ್ ಅದು.
ಹ್ಮ್.
ನಿಜ.
ಅಷ್ಟು ಸೆಲೆಬ್ರೇಟ್ ಮಾಡೋರು ಚಿಕ್ಕ ಚಿಕ್ಕ ವಿಷಯಗಳನ್ನ.
ಹ್ಮ್. ಹ್ಮ್.
ಅವ್ರಿಗೆಲ್ಲ ಫೋನ್ ಮಾಡಲ್ಲ ಹೇಳೋರು, ಏನು ಚೆನ್ನಾಗಿ ಮಾಡಿದ್ದೀರಾ ಅಂತ. ಅವರೆಲ್ಲ ಗಾಬರಿ ಬಿದ್ದುಬಿಡೋರು, ಸರ್ ನೀವೇನಾ ನೀವೇನಾ ಅಂತ.
ಹ್ಮ್. ಹ್ಮ್.
ಸೊ ಅದಲ್ವಾ ಸೆಲೆಬ್ರೇಷನ್ ಆಫ್ ಲೈಫ್.
ಹ್ಮ್. ಹೌದು.
ಚಿಕ್ಕ ಚಿಕ್ಕ ವಿಷಯಗಳನ್ನ ಒಂದು ಸೇವ್ ಪೂರಿನೂ ಸೆಲೆಬ್ರೇಟ್ ಮಾಡೋ ವ್ಯಕ್ತಿ ಇದ್ದಾಗ ಬದುಕು ಎಷ್ಟು ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
That is Puneeth sir.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.